ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಮುರನ ವೈರಿಯ ಚರಣದಾಸ, ಮುರನ ವೈರಿಯ ಚರಣದಾಸ, ಅರುಣ ರವಿಯ ಕೋಟಿ ಪ್ರಕಾಶ, ಅರುಣ ರವಿಯ ಕೋಟಿ ಪ್ರಕಾಶ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ಭಸ್ಮಧೂಳಿತ ಸರ್ವಾಂಗ ಮತ್ತೆ ತಲೆಯೋಳಿಪ್ಪ ಗಂಗ, ಭಸ್ಮಧೂಳಿತ ಸರ್ವಾಂಗ ಮತ್ತೆ ತಲೆಯೋಳಿಪ್ಪ ಗಂಗ, ವಸ್ತ್ರರಹಿತ ದಿಗಂಬರಲಿಂಗ, ವಸ್ತ್ರರಹಿತ ದಿಗಂಬರ ಲಿಂಗ, ಕಸ್ತೂರಿ ರಂಗನ ಪಾದದ ಭೃಂಗ, ಕಸ್ತೂರಿ ರಂಗನ ಪಾದದ ಭೃಂಗ, ಕರುಣಾ ನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ಮತ್ತೆ ತ್ರಿಪುರ ಸಂಹಾರಿ ಚಿತ್ತಜನಯ್ಯನ ಸೇರಿ, ಮತ್ತೆ ತ್ರಿಪುರ ಸಂಹಾರಿ ಚಿತ್ತಜನಯ್ಯನ ಸೇರಿ, ಹಸ್ತದಿ ಶೂಲ ಕಪಾಲಧಾರಿ, ಹಸ್ತದಿ ಶೂಲ ಕಪಾಲಧಾರಿ, ಕರ್ತೃ ಶ್ರೀಹರಿಗೆ ನಿಜವಾ ತೋರಿ, ಕರ್ತೃ ಶ್ರೀಹರಿಗೆ ನಿಜವಾ ತೋರಿ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ನಂದಿಗೆ ನರಗೆ ಬಾಹ್ವ ಚಂದ್ರನು ಶಿರದಲ್ಲಿಪ್ಪ, ನಂದಿಗೆ ನರಗೆ ಬಾಹ್ವ ಚಂದ್ರನು ಶಿರದಲ್ಲಿಪ್ಪ, ಇಂದ್ರನ ತೀರ್ಥ ದಡದಲಿಪ್ಪ, ಇಂದ್ರನ ತೀರ್ಥ ದಡದಲಿಪ್ಪ, ಎಂದೆಂದಿಗೂ ನಮ್ಮನು ಪಾಲಿಸುತ್ತಿಪ್ಪ, ಎಂದೆಂದಿಗೂ ನಮ್ಮನು ಪಾಲಿಸುತ್ತಿಪ್ಪ. ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ಬೇಡಿದ ವರಗಳ ನೀವ ಮತ್ತೆ ಬೇಡಿದ ಭಕ್ತರ ಕಾವ, ಬೇಡಿದ ವರಗಳ ನೀವ ಮತ್ತೆ ಬೇಡಿದ ಭಕ್ತರ ಕಾವ. ಜಡೆಯ ಮರಳ ಶಿರಳು ಭಾವ, ಜಡೆಯ ಮರಳ ಶಿರಳು ಭಾವ, ಕೊಂಡಾಡುವರೊಳಗೆಲ್ಲ ಎನ್ನದು ಶಿವ, ಕೊಂಡಾಡುವರೊಳಗೆಲ್ಲ ಎನ್ನದು ಶಿವ. ಕರುಣಾ ನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ಪಾರ್ವತೀಪುರದ ನಾಥ ಕರುಣಿಸು ಸಂತತ ದಾತ, ಪಾರ್ವತೀಪುರದ ನಾಥ ಕರುಣಿಸು ಸಂತತ ದಾತ. ನಾರದ ಪ್ರಿಯ ಪ್ರಖ್ಯಾತ, ನಾರದ ಪ್ರಿಯ ಪ್ರಖ್ಯಾತ, ಪುರಂದರ ವಿಠಲನ ದೂತ, ಪುರಂದರ ವಿಠಲನ ದೂತ. ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ. ಮುರನ ವೈರಿಯ ಚರಣದಾಸ, ಮುರನ ವೈರಿಯ ಚರಣದಾಸ, ಅರುಣ ರವಿಯ ಕೋಟಿ ಪ್ರಕಾಶ, ಅರುಣ ರವಿಯ ಕೋಟಿ ಪ್ರಕಾಶ. ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಕರುಣಾನಿಧಿಯ ಈಶಾ ಅರುಣಗಿರಿಯ ವಾಸ, ಅರುಣಗಿರಿಯ ವಾಸ, ಅರುಣಗಿರಿಯ ವಾಸ.